ಎಲ್ಲ ನನ್ನ ವಿಡಿಯೋಗಳನ್ನ ನೋಡಾತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ರಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ಬೆಳಗಿನ ಜಾವಾಗಿಂದ ಕೆಲಸಗಳ ಶುರು. ಅದು ಹೆಣ್ಮಕ್ಳಿಗೆ ಏನಪ್ಪ ಅಂತಂದ್ರೆ ಹಾಸಿಗ್ಯಾಗ ಎದ್ದೀವಂದ್ರೆ ಅಲ್ಲಿಂದ ಕೆಲಸ ಸ್ಟಾರ್ಟ್ ಆದವು ಅಂದ್ರೆ ರಾತ್ರಿವರೆಗೂ ಕೆಲಸಗಳ ನಮ್ಮ ಬೆನ್ನ ಬಿಡಂಗೇನೇ ಇಲ್ಲ. ಎಷ್ಟೆಲ್ಲ ಸೌಕರ್ಯಗಳು ಬಂದ್ರೂ ಮಾಡೋದಂತೂ ತಪ್ಪಂಗಿಲ್ಲ. ಹಂಗಂತಾರಲ್ರಿ, ಬೊಗ್ಯಾನ ಬಾಂಡೆ ಇವೆಲ್ಲ ಇದ್ದಿದ್ದನ್ನ ಅವೆಲ್ಲ ಹಾಕ್ಬೇಕು, ತೆಗಿಬೇಕು, ಎಲ್ಲನೂ ವಾಶ್ ಮಾಡಿ ಒಣಗಿ ಬಂದಾವಂದ್ರೂ ಅವನ್ನ ಒಂಚೂರರ ಬಿಸಿಲಿಗೆ ಹಾಕಬೇಕು, ಗಾಳಿಗೆ ಬಿಸಿಲಿಗೆ ಒಂದು ಸ್ವಲ್ಪ ಒಣಗಿದ ಮೇಲೆ ತಂದು ಹಾಕಬೇಕು ಅಂಥೇಳಿ ಎಲ್ಲನೂ ಹಾಕಾಕತ್ತಿದ್ನಿ. ಬೆಳಗ್ಗೆ ಕೆಲಸ ಟಿಫಿನ್ ಮಾಡಿ ಕಟ್ಟೋದು, ವಿಶು ಸ್ಕೂಲಿಗೆ ಹೋದ, ಅವ್ರ ಪಪ್ಪ ಡ್ಯೂಟಿಗೆ ಹೋದರು. ಆಮೇಲೆ ಅವ್ರು ಹೋದ ತಕ್ಷಣ ಒಂದಷ್ಟು ಕೆ ಬ ಟೈಮ್ ಸಿಕ್ಕೈತೆ ಅಂದರು ಆ ಟೈಮ್ಗಳ್ದಾಗ ಪ ಸಂಜೆವರೆಗೂ ಏನು ಸಾಧ್ಯ ಆಗ್ತೈತಲ್ಲ ಆ ಎಲ್ಲ ಕೆಲಸನೂ ಮಾಡಿ ಬಗೆಹರಿಸ್ಬೇಕು. ನಮ್ಮ ಯಜಮಾನ್ರ ಡ್ರೆಸ್ಗಳನ್ನೆಲ್ಲ ವಾಶ್ ಮಾಡಕ್ಕೆ ಹಾಕೋದು, ಆಮೇಲೆ ಐರನ್ಗೆ ಅವನ್ನೆಲ್ಲ ವಾ ಕಳಿಸೋದು, ಅದೊಂದು ಕೆಲಸ ನಂಗೆ ತಪ್ಪೈತಿ. ಕ್ಯಾಂಪ್ ಒಳಗೆ ಐರನ್ನ ಮಾಡಿಸ್ಕೊಂಬರ್ತಾರೆ ನಮ್ಮೂನ ಸಾರಿಗಳನ್ನ ಆಗಲಿ ಅವ್ರದ್ದು ಡ್ರೆಸ್ಗಳನ್ನ ಆಗಲಿ. ನಾನು ಹೇಳೀನಿ ಹಿಂದಿನ ವಿಡಿಯೋದಾಗ ಒಂದು ಸ್ವಲ್ಪ ಮಿಸ್ಟೇಕ್ಗಳಿಂದ ಒಂದೆರಡು ಸಾರಿ ಅವು ಇವು ಸುಟ್ಟ ಬಿಟ್ಟಿದ್ದು ಅಂತ. ಅವಾಗಿಂದ್ರ ಅವರು ಅಲ್ಲೇ ಒಯ್ತಾರೆ, ಹೆದರಿ ಬ್ಯಾಡಪ್ಪ ನೀ ದಿನ ಒಂದು ಶರ್ಟ್ ಸುಡಾಕತ್ರ ಏನು ಮಾಡೋದು ಅಂಥೇಳಿ. ಆಮೇಲೆ ಒಂದಿಷ್ಟು ಗೋಧಿ, ಜೋಳ, ಅಕ್ಕಿ ಇವೆಲ್ಲ ಹಸನು ಮಾಡೋದಿತ್ತು. ಇದನ್ನೆಲ್ಲ ಹಸನು ಮಾಡ್ಕೊಂಡು ಒಂದು ಸ್ವಲ್ಪ ಫ್ರೀ ಆದಮೇಲೆ ಟೈಮ್ ಸಿಕ್ಕಿತ್ತು. ಆ ಟೈಮ್ನಾಗ ಎಲ್ಲನೂ ಹಸನು ಮಾಡಿ ಇಟ್ಕೊಂಡು ಬೀಸಾಕ ಕೊಡ್ಬೇಕಂಥೇಳಿ ಹಸನು ಮಾಡಾಕತ್ತಿದ್ನಿ. ಬೀಸಾನು ಏನು ದೂರಿಲ್ಲ, ಮನೆ ಬಾಜುಕನ ಐತಿ. ಓಂಕಾರ ಬೇಕಿದ್ದರು ಸೈಕಲ್ ಮೇಲೆ ಹಾಕಿಸ್ಕೊಂಬರ್ತಾನು, ಅವ್ರ ಪಪ್ಪ ಬಂದ್ರಂದ್ರೆ ಅವರನ್ನು ಹಾಕಿಸ್ಕೊಂಬರ್ತಾರೆ. ಸಮೀಪ ಐತಿ, ಎಲ್ಲನೂ ಸಮೀಪದ. ನಾವಿರೋ ಪ್ಲೇಸ್ ಒಳಗೆ ಬಜಾರ, ಮಾರ್ಕೆಟ ಪ್ರತಿಯೊಂದು ಹೊರಗಡೆ ಹೆಜ್ಜೆ ಇಟ್ಟರೆ ಎಲ್ಲನೂ ಸಿಗ್ತೈತಿ, ಹಂಗೈತಿ. ಹೀಗಾಗಿ ಏನು ಟೆನ್ಷನ್ ಇಲ್ಲ. ಕರೆಂಟ್ ಇಲ್ಲದು ಇದ್ದದ್ದು ಒಂದನ್ನು ನೋಡಬೇಕಾಗ್ತೈತಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಒಂದು ಇನ್ನೊಂದು ಫ್ರೀ ಕೆಲಸ ಏನಂದ್ರೆ ಸುಮ್ಮನೆ ನೋಡಿ ಹಾಕೋದಷ್ಟೇ. ಡಿಮಾರ್ಟ್ ಒಳಗೆ ತಂದಿರುವಂಥ ಕಾಳು ಕಡಿ ದವಸ ಧಾನ್ಯ ಏನು ಇರ್ತಾವಲ್ಲ ಅವು ಧಾನ್ಯ ಅಲ್ಲ ದವಸಗಳ, ಇವನ್ನೆಲ್ಲನೂ ಕಣ್ಣು ಮುಚ್ಚಿ ಹಾಕಿಬಿಡೋದು ನೋಡಿರಿ ಪಟ್ ಅಂತೇಳಿ ಬಿಸ್ಕೊಂಬರಕ್ಕೆ ಅಷ್ಟು ಕ್ಲೀನಾಗಿರ್ತಾವೆ, ಸ್ವಚ್ಛ ಇರ್ತಾವೆ, ಏನಂದ್ರೆ ಏನೂ ಇರಂಗಿಲ್ಲ.
ನಮ್ಮ ಮನ್ಸಿನ ಸಮಾಧಾನ ಸಲುವಾಗಿ ಒಂದಿಟ್ಟು ಹಸನ್ ಮಾಡ್ಬೇಕಾಕತಿ, ಹಂಗೆ ಹಾಕಕ್ಕೆ ಬರಂಗಿಲ್ಲ. ಮತ್ತು ಒಂದಷ್ಟು ರೇಷನ್ ಅಕ್ಕಿಗಳು ಇದ್ದು ಅಕ್ಕಿನೂ ಒಂದು ಸ್ವಲ್ಪ ಬೀಸ್ಕೊಂಡು ತಂದು ಇಟ್ಟಿವಂದ್ರೆ ಅಕ್ಕಿದ ರೊಟ್ಟಿ ಮಾಡಕ್ಕೆ, ಅಕ್ಕಿ ರೊಟ್ಟಿ ನಾವು ತಿನ್ನಂಗಿಲ್ಲ, ನಾವು ತಿನ್ನೋದೆಲ್ಲ ಜೋಳದ ರೊಟ್ಟಿನ. ಅಕ್ಕಿ ಪರಾಟ ಎಲ್ಲ ಹಾಕಿಬಿಟ್ಟು ಸಬ್ಬಸ್ಗೆ ಪಲ್ಯ ಹಾಕಿ ಅಕ್ಕಿ ಪರಾಟ ಮಾಡಿದ್ರೆ ಅಕ್ಕಿ ಹಿಟ್ಟಿಂದ ಅದು ಭಾಳ ಚಲೋ ಆಗ್ತೈತಿ ಮೊಸ್ರು ಜೊತೆ ಎಲ್ಲ ತಿನ್ನಕ್ಕೆ. ಮತ್ತು ಅಕ್ಕಿ ಹಿಟ್ಟು ಮನ್ಯಾಗಿದ್ರೆ ಎಮರ್ಜೆನ್ಸಿಗೆ ಏನೋ ಒಂದು ಚಕ್ಲಿ ಮಾಡಕ್ಕೆ ಬರ್ತೈತಿ, ಏನೋ ಒಂದು ಮಾಡಕ್ಕೆ ಬರ್ತೈತಿ ಅಂಥೇಳಿ ಅವನ್ನೂ ಬೀಸ್ಕೊಂಬಂದು ಬೀಸ್ಕೊಂಡು ಕೊಡ್ಬೇಕಂತೇಳಿ ಹಸನ್ ಮಾಡಾಕತ್ತಿದ್ನಿ. ಅಕ್ಕಿ ಹಿಟ್ಟು ಮನ್ಯಾಗಿದ್ರೆ ಹಿಟ್ಟಿಲೇನ ಹಂಗನ ಶಾಂಡ್ಗಿನೂ ನಾವು ಹಾಕ್ಬೋದು, ಏನೆಲ್ಲ ಮಾಡ್ಬೋದು. ಅಕ್ಕಿ ಹಿಟ್ಟನ್ನು ನಮ್ಮ ಕಡೆ ನಾ ಉತ್ತರ ಕರ್ನಾಟಕದಾಗ ಬೀಸ್ಕೊಂಬರೋದು ಭಾಳ ಅಂದ್ರೆ ಭಾಳನ ಕಡಿಮೆ. ಯಾಕಂದ್ರೆ ಎಲ್ಲರೂ ಜೋಳದ ರೊಟ್ಟಿನ ತಿಂತಾರೆ, ಜೋಳನ ಬೀಸ್ಕೊಂಬರ್ತಾರೆ. ಅದ್ರೊಳಗೆ ಒಂದು ಸ್ವಲ್ಪ ಅಕ್ಕಿನ ಮಿಕ್ಸ್ ಮಾಡಿ ಹಾಕಾಕತ್ತಿದ್ದು ನಾನು. ಅಕ್ಕಿ ಜೋಳದಾಗನ ಅಂದ್ರೆ ಬೆಳಗಾಗ್ತಾವು, ಜೋಳದ ರೊಟ್ಟಿ ಚಲೋ ಆಗ್ತಾವೆ ಅಂಥೇಳಿ ಒಂದು ಸ್ವಲ್ಪ ಭಾಳ ಅಂದ್ರೆ ತೀರಾ ಭಾಳಲ್ಲ, ಒಂಚೂರನ ಮಿಕ್ಸ್ ಮಾಡಾಕತ್ತಿದ್ನಿ. ಹಂಗೆ ಒಂದಷ್ಟು ಬುಕ್ಸ್ಗಳಿದ್ದು ಅವರು ಬುಕ್ಸ್ಗಳನ್ನೆಲ್ಲ ಕ್ಲೀನ್ ಮಾಡೋದು, ಬುಕ್ಸ್ಗಳ ಯಾವ್ಯಾವ ಪೇಜ್ ಖಾಲಿ ಒಂದಷ್ಟು ಜಾಸ್ತಿನೂ ಉಳ್ದಿರ್ತಾವೆ, ವಿಷಯನೂ ಜಾಸ್ತಿನೂ ಉಳಿದಿದ್ದು. ಯಾಕಂದ್ರೆ ಅವ್ರಿಗೆ ಒಂದು ವರ್ಷಕ್ಕೆ ಮೂರು ಮೂರು ಸ್ಟೆಪ್ ಇರ್ತೈತಿ, ಮೂರು ತಿಂಗಳಾದ್ಮೇಲೆ ಮತ್ತೆ ಹೊಸ ಬುಕ್ಕ, ಮೂರು ತಿಂಗಳಾದ್ಮೇಲೆ ಮತ್ತೆ ಹೊಸ ಬುಕ್ಕ ಹಿಂಗಿರ್ತೈತಿ. ಹೀಗಾಗಿ ಒಂದಷ್ಟು ಅಷ್ಟಷ್ಟು ಉಳಿದು ಬಿಟ್ಟಿದ್ದು. ಇನ್ನು ಅವ್ರು ಅವರು ವಾಪಸ್ಸೂ ಅವು ನಡೆಯಂಗಿಲ್ಲ. ಅವಾಗೆಲ್ಲ ಏನು ಮಾಡ್ತಿರು, ಬುಕ್ಸ್ ಒಳಗೆ ಏನಾರು ಖಾಲಿ ಹಾಳೆ ಉಳ್ದಿತ್ತಂದ್ರೆ ಅವನ್ನೆಲ್ಲ ಕಟ್ ಮಾಡಿ ಕೊಂದು ತೆಗೆದು ವಾಪಸ್ ಪ್ರಿಂಟ್ ಹಾಕಿಸ್ಕೊಂಬರ್ತಿದ್ದೀವಿ. ಪ್ರಿಂಟ್ ಹಾಕಿಸ್ಕೊಂಬಂದು ಅವ್ನ ಉಪಯೋಗಿಸ್ತಿದ್ದೀವಿ. ಈಗೀಗ ಏನು ಹಾಗಿಲ್ಲ, ಸ್ಕೂಲ್ ಒಳಗನ ಎಲ್ಲ ಕೊಡ್ತಿರ್ತಾರೆ ಅಥವಾ ನಮಗೊಂದು ಲಿಸ್ಟ ಕೊಟ್ಟು ಬಿಟ್ಟಿರ್ತಾರೆ ಒಂದಿಷ್ಟು ಉದ್ದಂದು. ಅವು ಏನು ಅವು L K G U K G ಒಂದೇತಾವು ಇದ್ರೂ ಹುಡುಗರು ಅವಕ್ಕೆಲ್ಲ ಅಷ್ಟೊಂದು ಬುಕ್ಸ ಪುಸ್ತಕ ಇವುಗ ಇವನ್ನೆಲ್ಲ ಕೊಟ್ಟಿರ್ತಾರೆ, ಅವ್ನ ತರಲೇಬೇಕು ನಾವು, ಹಿಂಗಾಗಿಬಿಟ್ಟಿರ್ತೈತಿ. ಅದಕ್ಕೆ ಅವು ಖಾಲಿ ಇದ್ದಿದ್ದು ಇಲ್ಲಿ ಬೇಕಾದ ಹುಡುಗರಿಗೆ ಅವಶ್ಯಕತೆ ಇರೋರಿಗೆ ಖಾಲಿ ಇದ್ದಿದ್ದು ನೋಡಿ ಕೊಟ್ರೆ ಆತಂತೇಳಿ ಎಲ್ಲನೂ ಸೂಟಿ ಆಗೈತಲ್ಲ. ಈಗ ಓಂಕಾರನು ಸಿಕ್ಕಾಪಟ್ಟೆ ಹೊತ್ಕೊಂಬಂದಿದ್ದ, ಯೂಸ್ ಆಗೋರ್ಗೆರೆ ಕೊಟ್ರೆ ಆಯ್ತು ಅಂತೇಳಿ ಅವ್ನು ಸಾಕಷ್ಟು ಬುಕ್ಸ್ಗಳು ಖಾಲಿ ಇರೋಂಥ ಪೇಜ್ಗಳನ್ನ, ಪೆನ್ನ, ಪೆನ್ಸಿಲ, ಪೇಂಟ್, ಅವ್ನು ಪೇಂಟ್ ಅದು ಜಾಸ್ತಿನ ಉಪಯೋಗಿಸ್ತಾನೆ, ಕಲರ್ಗಳನ್ನ ಪೇಂಟ್ಗಳನ್ನ ಅದು ಸ್ವಲ್ಪ ಸ್ವಲ್ಪ ಉಪಯೋಗಿಸಿ ಬಿಟ್ಟುಬಿಟ್ಟಿದ್ದ. ಮತ್ತು ಅವ್ರಿಗೆಲ್ಲ ಹೊಸವನ ಬೇಕು. ಹೀಗಾಗಿ ಎಷ್ಟೊಂದು ಅವಶ್ಯಕತೆ ಇರೋ ಹುಡುಗರು ಇರ್ತಾರಲ್ಲ, ಅವ್ರಿಗೆ ಕೊಟ್ಟರೆ ಎಷ್ಟೊಂದು ಖುಷಿಲೇ ತೊಗೊಂಡು ಹೋಗಿ ಒಂದು ನಾಲ್ಕು ದಿನನಾದರೂ ಯೂಸ್ ಮಾಡ್ತಾರೆ, ಆಟ ಆರೇ ಆಡ್ತಾರೆ ಅಂಥೇಳಿ ಅವೆಲ್ಲನೂ ಎತ್ತಿಡಾಕತ್ತಿದ್ನಿ. ಮತ್ತು ಹಂಗೆ ಇನ್ನೊಂದು ಏನಪ್ಪ ಅಂತಂದ್ರೆ, ನಾನು ನಿಮಗೊಂದು ಇವತ್ತು ಎಲ್ಲರೂ ಮಾಡ್ತಿರ್ಬೋದು, ಆದರೆ ಈ ಥರ ಮಾಡಿರ್ಲಕ್ಕಿಲ್ಲ ಅಂತ ಅನ್ನಿಸ್ತೈತೆ ನನಗೆ. ಸೋಯಾಬೀನ ಸೋಯಾಬೀನ ನಾವು ಎಷ್ಟೊಂದು ಕಡೆ ಯೂಸ ಮಾಡೋಂಗಿಲ್ಲ, ಅಡ್ಗೆ ಪಲ್ಯಕ್ಕದು ಉಪಯೋಗ್ಸಂಗಿಲ್ಲ. ಮತ್ತು ನನಗೂ ಅಷ್ಟು ಅದನ್ನು ನೀರು ಹಾಕಿ ಸೋಯಾಬೀನ್ ಪಲ್ಯ ಮಾಡೋಕೆ ಒಂಚೂರು ಇಷ್ಟ ಆಗಂಗಿಲ್ಲ. ಅದ್ರೊಳಗೆ ಒಂದು ಹನಿ ಒಂದು ಒಂದು ಹನಿ ಅಲ್ಲ ಒಂಚೂರು ನೀರು ಬಿದ್ದರೂ ಒಂಥರ ಅವು ಸಾಫ್ಟ್ ಆದಂಗೆ ಆಗಿ ಮೆತ್ತಗೆ ಉಬ್ಕೊಂಬಿಟ್ಟಂಗೆ ಆಗ್ತಾವು. ಅದು ಒಟ್ಟು ಒಂಥರ ವೈಕ್ ಅನಿಸ್ತೈತಿ, ತಿನ್ನಾಕನ ಆಗಂಗಿಲ್ಲ, ಹಂಗೆ ಆಗ್ತೈತಿ. ನನಗಂತೂ ಆ ಥರ ಜೀವನ್ದಾಗ ಸೋಯಾಬೀನ್ ನಾ ತಿನ್ನಂಗೆ ಇಲ್ಲ ಇಲ್ಲ ತಿನ್ನಕ್ಕೆ ಇಷ್ಟನೂ ಪಡಂಗಿಲ್ಲ. ಅದು ಹಂಗೆ ಮಾಡ್ದನ ಎಷ್ಟೊಂದು ಜನ ಹಂಗೆ ತಿನ್ನಂಗಿಲ್ಲ ಅಂತ ಅನಿಸ್ತೈತೆ ನನಗೆ. ಆ ಥರ ಮಾಡ್ದನ ನೀವು ಅಗದಿ ಚಲೋ ಅಂದ್ರೆ ಚಲೋ ತಂಗಿ ಎಲ್ಲರೂ ಇಷ್ಟಪಡ್ತಾರೆ, ಹುಡುಗರು ದೊಡ್ಡವರು ಯಾರು ಬೇಕಾದರೂ. ಮತ್ತು ಶೋ ಸೋಯಾಬೀನ ಒಳ್ಳೇದೂ ಅದು ಆರೋಗ್ಯಕ್ಕೆ. ಅದನ್ನು ಯಾವ ಥರ ಮಾಡಬೇಕು, ಮಾಡಬಹುದು ಅಂತ ನಾನು ನಿಮ್ಗೆ ಇವತ್ತು ತೋರ್ಸಾತೇನೆ ನೋಡಿರಿ. ನನ್ನ ವಿಡಿಯೋದಾಗ ತಿಂದೇ ಇರೋರು ತಿಂತಾರೆ. ಅದು ಹಂಗೆ ಕಚ ಕಚ ಅದೊಂದು ನೀರಾಗ ತೋಸಿರ ಸಾಕು, ಒಂಥರ ಮೆತ್ತಗೆ ಆಗ್ತೈತಿ, ಕಚ ಕಚ ಆಗ್ತೈತಿ. ಸಾರದು ಮಾಡ್ತಾರೆ, ಒಂಚೂರು ನನಗಂತೂ ಇಷ್ಟನೇ ಆಗಂಗಿಲ್ಲ ಅದು ಸಾರದು ಮಾಡ್ರೆ. ಮತ್ತು ಹಿಟ್ಟೆಲ್ಲ ಬಿಸ್ಕೊಂಬಂದಿದ್ದೆ, ಚಾನ್ಶಿನಿ ಚಾನಿಶೆ ಗೋಧಿ ಹಿಟ್ಟು, ಗೋಧಿ ಹಿಟ್ಟಿನ ಡಬ್ಬ್ಯಾಗ ಜೋಳದ ಹಿಟ್ಟು, ಜೋಳದ ಹಿಟ್ಟಿನ ಡಬ್ಬ್ಯಾಗ ಹಾಕಿ ಇದು ನಮ್ದು ಒಂದು ತಿಂಗಳ ಕೆಲಸನ ಅಂತ ಹೇಳ್ಬೋದು. ಬಿಸ್ ಒಂದು ಅರ್ಧ ಹಿಟ್ಟನ್ನು ಎತ್ತಿ ಇಟ್ಟನಿ, ಅರ್ಧ ಹಿಟ್ಟು ಅಟ್ಟ ಚ ಡಬ್ಬ್ಯಾಗ ಎಟ್ಟು ಹಿಡಿತೈತಲ್ಲ ಅಷ್ಟು ಹಿಟ್ಟನ್ನು ನಾನು ಚಾನಿಸ್ಕೊಂಡ ಡಬ್ಬಿ ತುಂಬಿಡಾತಾನಿ. ಯಾಕಂದ್ರೆ ಗಡಿಬಿಡಿ ಅರ್ಜೆಂಟ್ ಒಳಗೆ ಟಿಫಿನ್ ಎಲ್ಲ ಮಾಡ್ತಿರ್ತೀವಿ ಗೋಧಿ ಹಿಟ್ಟು ನಾದ್ಕೊಂಡು ಮುಂಜಾನೆ, ಅವಾಗ ಚಾನಿಸ್ಕೋತ ಕುಂಡ್ರಾಕ ಆಗಂಗಿಲ್ಲ. ಪಟಕ್ನ ತೊಗೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಹಿಟ್ಟು ಉಪ್ಪು ಹಾಕೊಂಡು ನಾದ್ಕೊಂಡ್ಬಿಟ್ರೆ ಮುಗೀತು, ಚಪಾತಿ ಹಿಟ್ಟು ರೆಡಿ ಆಗ್ತೈತಿ. ಎಲ್ಲಿ ಮುಂಜಾನೆ ಚಾನ್ಗಿ ತೊಗೊಂಡು ಪಟ ಪಟ ಅಂತ ಕೆರ್ಕೋತ ಕುಂಡ್ರುದು ಅಂಥೇಳಿ ಒಮ್ಮೆನೆ ಚಾನಿಸಿ ಡಬ್ಬಿ ತುಂಬಿ ಅವ್ನ ಮೆಟ್ಟಿಗೆ ಹಚ್ಚಿಬಿಟ್ನಿ. ಈಗ ಸೋಯಾಬೀನನ್ನು ಮಾಡಾಕತ್ತೀನಿ. ಸೋಯಾಬೀನ ಮಾಡೋದು ನಾ ಹೇಳಿದ್ನಲ್ಲ, ಅಗದಿ ಈಜಿಯಾಗಿನ ಯಾರು ಬೇಕಾದರೂ ಇಷ್ಟಪಟ್ಟು ತಿಂತಾರೆ ಅವನ್ನ, ದೊಡ್ಡವರು ಸಣ್ಣವರು ಮಕ್ಕಳಿಗಂತೂ ತೀರ ಅಂದ್ರೆ ತೀರಾನ ಇಷ್ಟ ಆಗ್ತೈತಿ. ಅದನ್ನು ಹ್ಯಾಂಗೆ ಮಾಡೋದು ಅಂತ ನಾನು ನಿಮ್ಗೆ ತೋರ್ಸಾತೀನಿ. ಬುಟ್ಟ್ಯಾಗ ಎಣ್ಣೆ ಕಾಯಾಕಿಟ್ಟನಿ. ಸೋಯಾಬೀನ ಒಂದು ಸ್ವಲ್ಪ ನೀರು ಹಾಕೊಂಡ ತೊಳ್ಕೊಂಡು ತಕ್ಕೋದು, ನೀರಾಗ ಬಿಡಂಗಿಲ್ಲ ಅದನ್ನ. ಒಂದು ಎರಡು ಮೂರು ಸಲ ನೀರು ಹಾಕೋದು, ನೀರು ಹಾಕೊಂಡು ಪೂರ ಅವಲಕ್ಕಿ ಹೆಂಗೆ ಬಸಿತೀವಲ್ಲ ಹಂಗೆ ಬಸದು ತಕ್ಕೋದು ಸೋಯಾಬೀನ. ಅದಕ್ಕೆ ಏನೂ ಇಲ್ಲ, ಬರೀ ಬೆಳ್ಳುಳ್ಳಿ ಒಗ್ಗರಣೆ ಅಷ್ಟೇ ಹಾಕಕ್ಕಿದೆ. ನಾನು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡು ನೀವು ನೋಡಿರಿ. ಮತ್ತು ಎಣ್ಣೆ ಏನು ಕಾಯಕ್ಕೆ ಇಟ್ಟಿನಿಲ್ಲ, ಅದ್ರೊಳಗೆ ಹಿಂಗೆ ಉದ್ದುದ್ದಕ್ಕಾಗ ಕಟ್ ಮಾಡಿರುವಂಥ ಬಟಾಟಿನ ಹೆರಚ್ಬಿಟ್ಟು ಎಣ್ಣೆ ಒಳಗನ ಒಂದು ಸ್ವಲ್ಪ ಫ್ರೈ ಮಾಡೋಕೆ ಹಾಕೀನಿ. ಅದು ಒಂಚೂರು ಉಪ್ಪನ್ನು ಹಾಕೀನಿ. ಉಪ್ಪು ಹಾಕಿರ ಏನೈತಲ್ಲ ಅದು ಪೂರ್ತಿ ಚಲೋ ತಂಗೆ ಜಲ್ದಿನ ಮೆತ್ತಗಾಗಿಬಿಡ್ತೈತಿ. ಬಟಾಟಿ ಹಿಂಗೆ ಉದ್ದಂಗೆ ಕಟ್ ಮಾಡಿ ಎಣ್ಣೆ ಒಳಗನ ಒಂದು ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ಬೇಕಾಗ್ತೈತಿ ಇದನ್ನ ಒಂದಷ್ಟು. ಅದೇ ಎಣ್ಣೆ ಒಳಗೆ ನಾನು ಜಜ್ಜಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿ ಹಾಕಿದ್ನಿ. ಬೆಳ್ಳುಳ್ಳಿ ಮತ್ತು ಜೀರಿಗೆ ಇವೆರಡು ಎಣ್ಣೆ ಒಳಗೆ. ಇದಕ್ಕೇನು ಉಳ್ಳಾಗಡ್ಡಿ ಟೊಮೆಟೊ ಏನಂದ್ರೆ ಏನೂ ಬೇಡ ಇದಕ್ಕೆ. ಇಷ್ಟು ಒಗ್ಗರ್ಣೆ ಹಾಕ್ರಿ ನೀವು, ಇಷ್ಟು ಸೂಪರ್ ಆಗ್ತೈತಿ ಇದಕ್ಕೆ. ನಾನು ನೋಡಿರಲ್ಲ ನೀವು ಎಣ್ಣೆ ಒಳಗೆ ಹಾಕಿ ನಾನು ಎಲ್ಲ ನೋಡಿರ ನೀವು. ಬಟಾಟಿ ಜಾಸ್ತಿ ಎಣ್ಣೆ ಹಾಕಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳತ್ತಾನಿ. ಅದ್ರೊಳಗೆ ಮತ್ತು ಒಂದು ಸ್ವಲ್ಪ ಖಾರ ಬಂಗಿ ಪುಡಿ ಅಂತೀವಿ, ಖಾರ ಪುಡಿ ಅಂತೀವಿ, ಆ ಖಾರ ಪುಡಿ ಹಾಕೊನಿ. ಖಾರ ಪುಡಿ ಹಾಕೊಂಡ ಸೋಯಾಬೀನ ನಾವು ಒಂದು ಎರಡು ಮೂರು ಸತಿ ಏನು ತೊಳ್ಕೊಂಡು ಇಟ್ಕೊಂಡಿದ್ದೀವಲ್ಲ ಅದನ್ನು ಅದ್ರೊಳಗೆ ಸೇರಿಸ್ಕೊಳ್ಬೇಕು. ನೀರು ಹಾಕಿ ಇಡಂಗಿಲ್ಲ, ಮತ್ತು ಪೂರ ಮೆತ್ತಗಾಗ್ತಾವೆ, ಮಾಡಕ್ಕೆ ಬರ್ಲಾರ್ದಂಗೆ ತೀರ ಮೆತ್ತಗಾಗ್ತಾವೆ. ಒಟ್ಟು ಎರಡು ಮೂರು ಸಲ ನೀರು ಹಾಕೊಂಡು ಅವಲಕ್ಕಿ ಹೆಂಗೆ ಬಸಿತೀವಲ್ಲ ಹಂಗೆ ಬಸದು ತಕ್ಕೊಂಬಿಡ್ಬೇಕು, ತುರಂತ ತಕ್ಕೊಂಡು ಇಟ್ಕೋಬೇಕು. ಇಟ್ಕೊಂಡು ಹಿಂಗೆ ಒಗ್ಗರ್ಣೆ ಹಾಕಿ ಸೋಯಾಬೀನ್ ಹಾಕಿ ತಿರುವ್ಯಾಡಿದ್ರೆ ಅದಕ್ಕೆ ಬೇಕಾದಷ್ಟು ನಿಮ್ಗೆ ಬೇಕಾದಷ್ಟು ಎಷ್ಟು ಕಾ ತಿಂತೀರಲ್ಲ ಉಪ್ಪು ಖಾರ ಅಷ್ಟು ಉಪ್ಪು ಖಾರನ ಅದ್ರಾಗ ಸೇರಿಸ್ಕೊಂಡ್ಬಿಟ್ರೆ ಆಯಿತು. ಬರೀ ಬೆಳ್ಳುಳ್ಳಿ ಒಂದೇ ಒಗ್ಗರ್ಣೆ ಹಾಕೀನಿ ಇದಕ್ಕೆ. ಇದಕ್ಕೇನು ಉಳ್ಳಾಗಡ್ಡಿ ಬ ಅದು ಟೊಮೆಟೊ ಏನಂದ್ರೆ ಏನೂ ಹಾಕಬೇಡ್ರಿ. ಉಪ್ಪು ಒಂಚೂರು ಮತ್ತು ಅದ್ರೊಳಗೂ ಹಾಕೀನಿ ಬಟಾಟೆ ಒಳಗೆ ಮ್ಯಾಲೆ ಒಂಚೂರು ಹಾಕೀನಿ, ಕಡಿಮೆ ಆತು ಅನ್ಸಿತ್ತು. ಅದಕ್ಕೆ ನೋಡಿರಿ ಬರೇ ಉಪ್ಪು ಖಾರ ಬೆಳ್ಳುಳ್ಳಿ ಒಗ್ಗರ್ಣೆ ಇಷ್ಟ ರೀ. ಇದನ್ನು ಚಲೋ ತಂಗೆ ಒಂಚೂರು ಎಣ್ಣೆ ಜಾಸ್ತಿ ಆತಂದ್ರೆ ಚಲೋ ಆಗ್ತೈತಿ, ಎಣ್ಣೆ ಕಡಿಮೆ ಆತರ ಅಷ್ಟೊಂದು ಸರಿ ಆಗಂಗಿಲ್ಲ. ಇದಕ್ಕೆ ಒಂಚೂರು ಎಣ್ಣೆ ಜಾಸ್ತಿನೇ ಆಗಬೇಕು, ಹಂಗೆ ತೀರಾ ಏನಲ್ಲ. ಎಲ್ಲ ತಿರುಗಾಡ್ಕೊಂಡ ರೆಡಿ ಆದಮೇಲೆ ಕೊತ್ತಂಬರಿನ ಮ್ಯಾಲೆ ಉದುರಿಸಿಬಿಟ್ರಿ ಅಂದ್ರೆ ಪರ್ಫೆಕ್ಟಾಗಿ ಆಕತೈತಿ ಇದು. ಇವಾಗ ನೋಡ್ರಿ ಎಷ್ಟು ಚಲೋ ಆತ. ಇದನ್ನು ಒಂದ್ಸಲ ಯಾರು ಮಾಡಿಲ್ವ ಸೋಯಾಬೀನ್ನ, ಯಾರು ತಿಂದಿಲ್ವ, ಇದನ್ನ ಒಂದ್ಸಲ ಟ್ರೈ ಮಾಡಿರಿ. ಇದೊಂಥರ ಊಟದ ಜೊತೆ ಸೈಡಾಗಿಯೂ ತಿನ್ಬೋದು ಅಥವಾ ಚಹಾ ಜೊತೆಯೂ ತಿನ್ಬೋದು, ಸ್ನ್ಯಾಕ್ಸ್ ಥರ. ಮತ್ತು ನೀವು ಯಾವ್ದ್ರ ಜೊತೆ ಆದರೂ ಬಾಡಿಸ್ಕೋದಂತಾರೆ ನಮ್ಮ ಕಡೆ. ಊಟದ ಜೋಡಿ ಏನಾರು ತಿಂತೀವಲ್ಲ ನಾವು, ಮೂಲಂಗಿ ಸೌತೆಕಾಯಿ ಬಾಜುಕ್ ಉಪ್ಪಿನಕಾಯಿ ಹಿಂಗೆ ಆ ಊಟದ ಜೊತೆ ಅದು ಒಂದು ಟಿಫಿನ್ ಕಟ್ಟಿರೂ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇದನ್ನು ತಿಂದೇ ಇರೋರು ತಿಂತಾರೆ. ಈಗ ಆ ಕಡೆ ನಂದು ಸೋಯಾಬೀನ್ ರೆಡಿ ಆಯ್ತು. ಈ ಕಡೆ ಸ್ವಲ್ಪ ಡಾ ದಾಲ್ ಮಾಡೀನಿ, ಬ್ಯಾಳೆ ಕುದಿಯಾಕೆ ಹಾಕಿಬಿಟ್ಟೆ. ಇದೊಂದು ಮ್ಯಾಗಿ ಮಸಾಲೆ ಹಾಕೀನಿ. ಇದೊಂದು ಹಾಕಿರೋ ಸಾಕು, ಪರ್ಫೆಕ್ಟಾಗಿ ಟೇಸ್ಟ ಮತ್ತು ರುಚಿ ಬರ್ತೈತಿ. ಬೇರೆ ಯಾವ ಮಸಾಲೆನೂ ಯೂಸ್ ಮಾಡಂಗಿಲ್ಲ. ಇದನ್ನು ಬಳಸಿದ್ನಿ ಅಂದ್ರೆ ಬೇರೆ ಮಸಾಲೆ ಯೂಸ್ ಮಾಡಿದಾಗ ಮತ್ತು ಇದನ್ನು ನಾನು ಬಳಸಂಗಿಲ್ಲ. ಇದನ್ನು ಡಾ ದಾಲನ್ನು ಕುದಿಸ್ಕೊಂಡ್ಬಿಟ್ಟಿನಿ. ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕಿ, ಅದ್ರಾಗ ಒಂದು ಸ್ವಲ್ಪ ಒಗ್ಗರ್ಣೆ ಹಾಕಿ, ಉಳ್ಳಾಗಡ್ಡೆ ಬೆಳ್ಳುಳ್ಳಿ ಒಗ್ಗರ್ಣೆ ಹಾಕಿದ್ನಿ. ಒಂದು ಚೂರು ತುಪ್ಪ ಗಿಪ್ಪ ಹಾಕಿ ಬಿಸಿ ಮಾಡಿದಂದ್ರೆ ಜೋಳದ ರೊಟ್ಟಿ ಜೋಡಿ ಬಾಡಿಸ್ಕೊಳಕ್ಕೆ ಸೋಯಾಬೀನ ಅದೊಂಥರ ಡ್ರೈ ಆಗ್ತೈತಲ್ಲ, ಡ್ರೈ ಇದ್ದಾಗ ಒಂಥರ ಇನ್ನೊಂದು ಅಳ್ಕಂದು ಒಂಥರ ಬೇಕಾಗ್ತೈತಿ. ಎರಡೂ ಡ್ರೈ ಡ್ರೈ ಪಲ್ಯ ಆ ಥರ ತಿನ್ನಕ್ಕೆ ಅಷ್ಟು ಚಲೋ ಆಗಂಗಿಲ್ಲ. ಅಂದ ಕಾರಣಕ್ಕಾಗಿ ಯಾವಾಗಲೂ ನಾನು ಏನೋ ಒಂದು ಡ್ರೈ ಪದಾರ್ಥ ಮಾಡಿದ್ನಂದ್ರೆ ಅದ್ರ ಜೋಡಿ ಒಂಥರ ಈ ಥರ ಯಾವ್ದಾರೆ ಒಂದು ಗ್ರೇವಿನೋ ಅಥವಾ ಸಾರು ಹಿಂಗೆ ಸಾಂಬಾರು ಅಳ್ಕಂದು ಒಂದು ಬೇಕಾಗ್ತೈತಿ. ಇದು ಅನ್ನಕ್ಕೆ ರೊಟ್ಟಿಗೆ ಎರಡಕ್ಕೂ ಬರ್ತೈತಿ ಅಂಥೇಳಿ ಒಂಚೂರು ಮ್ಯಾಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಾಕತ್ತೀನಿ. ಉಳ್ಳಾಗಡ್ಡಿ ಒಗ್ಗರಣೆ ಎಲ್ಲ ಹಾಕೇನಿ, ಇದೊಂಚೂರು ಹಾಕಿದ್ನಿ. ಇದು ಯಾವ ಇದು ಪೇಸ್ಟ ನುಣ್ಣಗೆ ಇರ್ತೈತಲ್ಲ, ಏನಾಗಂಗಿಲ್ಲ. ಮತ್ತು ಮ್ಯಾಲೂ ಒಂದು ಸ್ವಲ್ಪ ಹಸಿದ ಬ ಉಳ್ಳಾಗಡ್ಡಿನ ಕಟ್ ಮಾಡಿ ಹಾಕೀನಿ. ಇದೆಲ್ಲ ಕುದ್ದ ಮೇಲನ ಬಂದ್ ಮಾಡಿ ಟೈಮಿಗೆ, ಗ್ಯಾಸ್ ಬಂದ್ ಮಾಡಿ ಟೈಮಿಗೆ ಸಣ್ಣದಾಗಿ ಕಟ್ ಮಾಡಿರುವಂಥ ಒಂದು ಉಳ್ಳಾಗಡ್ಡಿನ ಹಾಕೀನಿ. ಇದನ್ನು ಹಾಕಿ ಮ್ಯಾಲೆ ಕೊತ್ತಂಬರಿ ಹಾಕಿ ತುಪ್ಪ ಹಾಕಿ ರೊಟ್ಟಿ ಜೋಡಿ ತಿನ್ನಾಕ ಕೊಟ್ರೆ ಭಾಳ ಟೇಸ್ಟ್ ಆಗ್ತೈತಿ. ಉಳ್ಳಾಗಡ್ಡಿ ಸೈಡ್ ಇಟ್ಕೋದೇನ ಅಂಥೇಳಿ ಮ್ಯಾಲೆ ಹಾಕೀನಿ. ನಮ್ಮ ಯಜಮಾನ್ರಿಗೆ ಈ ಥರ ಮಾಡಿದ ಮಾಡಿರುವಂಥ ದಾಲ್ ಅಂದ್ರೆ ಭಾಳನ ಇಷ್ಟ. ಅವರು ಇದೇ ಥರ ಮಾಡಂತ ಕೇಳ್ತಿರ್ತಾರೆ ಯಾವಾಗ್ಲೂ. ಇವಾಗ ರೆಡಿ ಆತು ನೋಡ್ರಿ ದಾಲ. ಸೋಯಾಬೀನನ್ನು ನೋಡಿರಿ ನೀವು, ಪಟ್ ಪಟ್ ಅಂತ ಎಷ್ಟು ಅವಸರ್ಲೇನ ಬಡಗ್ಗನ ಮಾಡ್ಬೋದು ಅಂಥೇಳಿ ಹುಡುಗರಿಗೆ ಚಪಾತಿ ಜೋಡಿಗೆಲ್ಲ ಅದನ್ನು ಮಧ್ಯಕ್ಕೆ ಹಾಕಿ ಸುತ್ತಿ ಕೊಟ್ರು ತಿಂತಾರೆ. ಅಥವಾ ನೀವು ಒಂದು ಟಿಫಿನ್ ಒಳಗೆ ಅದನ್ನ ಸ್ನ್ಯಾಕ್ಸ್ ಥರ ಊಟದ ಜೊತೆ ಅದನ್ನು ಸ್ನ್ಯಾಕ್ಸ್ ಥರ ಅಂಥೇಳಿ ಹಾಕಿ ಕೊಟ್ರು ಇಷ್ಟಪಟ್ಟು ತಿಂತಾರೆ. ಈಗ ನಂದು ರೊಟ್ಟಿನೂ ಮಾಡಿದ್ನಿ. ರೊಟ್ಟಿ ವಿಡಿಯೋನ ನಾನು ಪ ಲೆಂತಿ ಆಗ್ತೈತಿ ಅಂತ ತೋರಿಸ್ಲಿಲ್ಲ. ಜೋಳದ ರೊಟ್ಟಿನೂ ರೆಡಿ ಆತು, ಮತ್ತು ದಾಲ್ ಚ ರೆಡಿ ಆಯ್ತು. ಊಟದ ಪಾಪಡ್ ಒಂದು ಸ್ವಲ್ಪ ತೊಗೊಂಬಂದಿದ್ರು, ಉಪ್ಪಿನಕಾಯಿ ಹಾಕಾಕತ್ತಿದ್ನಿ. ಯಾರಿಗೆ ಏನು ಬೇಕು ಅಂತ ಕೇಳಿ ವಿಡಿಯೋ ನೋಡಾಕತ್ತಿರೋರೆಲ್ಲರೂ ಆದಷ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡ ನೋಡಿರಿ. ಇಷ್ಟ ಆಗಾಕತ್ತಿತ್ತು ನಮ್ಮ ಭಾಷೆ, ನಮ್ದು ಅಡುಗೆ ಅಂದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡೋದನ್ನು ಮರಿಬ್ಯಾಡ್ರಿ. ನೀವು ಒಂದ್ಸಲ ಮಾಡಿಲ್ಲ ಅಂದರೆ ಇದನ್ನು ಟ್ರೈ ಮಾಡಿ ನೋಡಿರಿ. ಯಾರೆಲ್ಲ ಮಾಡಿಲ್ಲ, ತಿಂದಿಲ್ಲ, ಸೋಯಾಬೀನ ತಿಂದೇ ಇರೋರು ಇಷ್ಟಪಟ್ಟ ಪದೇ ಪದೇ ಬೇಕಂತ ತರಿಸ್ಕೊಂಡು ತಿಂತೀರಿ, ಅಷ್ಟು ಟೇಸ್ಟಿ ಆಗ್ತೈತಿ ಇದು ಪಲ್ಯ.
ರೊಟ್ಟಿ, ಪಲ್ಯ, ದಾಲ ಇದೆಲ್ಲನೂ ರೆಡಿ ಆತು ನೋಡ್ರಿ. ಇನ್ನು ಬಿಸಿ ಬಿಸಿ ಊಟ ತಿನ್ನೋದೊಂದ ಬಾಕಿ. ಮತ್ತು ಈ ಥರ ಪಾಪಡ್ ತೊಗೊಂಬಂದಿದ್ರಂದ್ರೆ ಹೊರಗಡೆವ ಅದು ಊಟದ ಜೊತೆ ಅಂತ ತಿನ್ನಕ್ಕೆ ಕೊಟ್ರನ ಅದು ಅಷ್ಟ ಸಪ್ರೇಟಾಗಿ ಕೊಟ್ರೆ ಕೆಮ್ತಾರು. ಇದಷ್ಟು ಐತಂದ್ರೆ ಇದ್ರ ಆಸೆಕಾಯಿಗೆ ಒಂದು ರೊಟ್ಟಿ ಹಚ್ಚಿ ತಿಂತಾರು ಅಂಥೇಳಿ ಇಂಥದ್ದೆಲ್ಲನೂ ಊಟದ ಜೊತೆನ ಹಚ್ಚಿ ಕೊಟ್ಟಿರ್ತೇನೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. Thank you for watching.